ಪ್ರತಿ ವರ್ಷ NSS ಘಟಕವನ್ನು ಸ್ಥಾಪಿಸಿ ಅನೇಕ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳುತ್ತೇವೆ. ರಾಷ್ಟ್ರೀಯ ಸೇವಾ ಯೋಜನೆ ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವ, ಶಿಸ್ತು.
ವಿನಾಯಕ ನೀ ಫಲದಾಯಕ, ನೀನೆ ವಿನಾಯಕ, ನೀ ಫಲದಾಯಕ, ನೀನೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಸೇವೆಗಾಗಿ ಬಾಳು, ಬಾಳಿಗಾಗಿ ಸೇವೆ, ಇದು NSS ಘಟಕದ ಉದ್ದೇಶ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ NSS ಘಟಕವನ್ನು ಉದ್ಘಾಟಿಸಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ಶ್ರೀಯುತ TN Gowda sir ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ NSS ಘಟಕದ ಪರವಾಗಿ ಸ್ವಾಗತ, ಸುಸ್ವಾಗತ. ಇವರಿಗೆ ಚಿತ್ರ ಆಚಾರ್ಯವರು ಪುಷ್ಪವನ್ನು ನೀಡುವುದರ ಮುಖಾಂತರ ಸ್ವಾಗತವನ್ನು ಕೋರಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಮೂಲ ಕೊಪ್ಪ ತಾಲೂಕಿನ ಬಂಡಿಗೇರಿ ಊರಿನವರು, ಚಿಕ್ಕಮಗಳೂರು ಜಿಲ್ಲೆ. ಇವರು ಮೂಲ ಕೃಷಿ ಕುಟುಂಬದಿಂದ ಬಂದಂಥವರು. ಇವರ ತಂದೆ RK Chandrappa, ತಾಯಿ ಲಲಿತಾ. ನಿಮಗೆ ಇವರು ಸ್ಫೂರ್ತಿ ಆಗಬೇಕು. ಯಾಕಂತಂದ್ರೆ ಇವರು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿ ಇಷ್ಟೊಂದು ಉನ್ನತವಾದಂತ ಹುದ್ದೆಯನ್ನ ಪಡ್ಕೊಂಡಿದ್ದಾರೆ. ಪರವಾಗಿ ಇವರಿಗೆ ಸ್ವಾಗತ, ಸುಸ್ವಾಗತ. ಇವರಿಗೆ ಮಾನಸ ಗೊಂಡೆಯವರು ಪುಷ್ಪವನ್ನು ನೀಡುವುದರ ಮುಖಾಂತರ, ಪಡಗಾರಿಯವರು ಪುಷ್ಪವನ್ನು ನೀಡುವುದರ ಮುಖಾಂತರ ಸ್ವಾಗತವನ್ನು ಮಾಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಪರವಾಗಿ ಸ್ವಾಗತ, ಸುಸ್ವಾಗತ. ಇವರಿಗೆ ಜೋಗಿನಿ ಗೌಡ ಪುಷ್ಪವನ್ನು ನೀಡಿ ಗೌರವಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯ ಅವರಿಗೂ ಕೂಡ ರಶ್ಮಿಕಾ ಇವರು ಪುಷ್ಪವನ್ನು ನೀಡಿ ಗೌರವಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಕೇಂದ್ರ ಬಿಂದುಗಳಾದ ಮುದ್ದು ಮಕ್ಕಳೇ, ಈ ದಿವಸ ರಾಷ್ಟ್ರೀಯ ಸೇವಾ ಯೋಜನೆಯ NSSನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನಗೆ ಬರಲಿಕ್ಕೆ ತಿಳಿಸಿದ್ದಕ್ಕೆ ಶಾಲೆಯ ಆಡಳಿತ ಮಂಡಳಿ ಹಾಗೂ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಸುರೇಶ್ ಸರ್ ಅವರಿಗೆ ಧನ್ಯವಾದ. ಎಲ್ಲ ಹಿರಿಯರು, ಜ್ಞಾನಿಗಳು, ಶಿಕ್ಷಕರು, ತಿಳುವಳಿಕೆ ಇರುವವರು, ಅವರ ನಡುವೆ ಪೊಲೀಸರಿಗೆ ಕರೆದಿದ್ದಾರೆ. ನಾನು ಮಾತು ಪ್ರಾರಂಭ ಮಾಡಿದಾಗ ಮತ್ತೆ ಮಧ್ಯದಲ್ಲಿ ಮಾತಾಡಲಿಕ್ಕಿಲ್ಲ. ಈಗ ಪ್ರತಿಜ್ಞಾ ವಿಧಿ ಸ್ವೀಕಾರ ಸಂದರ್ಭದಲ್ಲಿ ಯಾರ್ಯಾರು ಮಾತಾಡ್ತಿದ್ರಿ, ಹಿಂದ್ಗಡೆ ತಲೆಹರಟೆ ಮಾಡ್ತಿದ್ರಿ, ಅವರನ್ನ ನನ್ನ ಮಾತು ಮುಗಿಯೋದ್ರೊಳಗೆ ಕರೆದು ಬಿಟ್ಟು ನಾ ಮಾತಾಡ್ಸೋದು. ಯಾರ್ಯಾರು ಮಾತಾಡಿದ್ರಿ ಹಿಂದ್ಗಡೆ, ಫ್ರೆಂಡ್ ಹೇಳ್ಬೇಕಾದ್ರೆ ಹೇಳಿದ್ರು, ನನಗಲ್ಲ ಏನು ಈ ಧ್ಯೇಯ ವಾಕ್ಯ ಏನು ಏನು ಹೇಳಿದ್ರಲ್ಲ, ಏನ್ ಹೇಳಿದ್ರಲ್ಲ, ನನಗಲ್ಲ ನಿನಗೆ, ನಿಮಗೆ. ಸೊ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಮೊದಲು ನಾವು ನೋಡ್ತಾ ಇದ್ದಾಗೆಲ್ಲ ಹೈಸ್ಕೂಲ್, ನಾವಿದ್ದ ಸಂದರ್ಭದಲ್ಲಿ ಹೈಸ್ಕೂಲ್ ವಿಭಾಗಕ್ಕೆ ಇರಲಿಲ್ಲ ಅನ್ಕೋತೀನಿ. ಕಾಲೇಜ್ ಮಟ್ಟದಲ್ಲಿ ಈ ತರ ದೊಡ್ಡ ಮಕ್ಕಳು ಜಾಸ್ತಿ ಮಾಡ್ತಾ ಇದ್ರು. ಈಗ ಪ್ರೌಢಶಾಲಾ ವಿಭಾಗದಲ್ಲೂ ಕೂಡ ಬಂದು ಪ್ರಾರಂಭ ಆಗಿದೆ. ಯಾಕೆ ಇದನ್ನ ಮಾಡಬೇಕು? ಯಾಕೆ ಹೈಸ್ಕೂಲ್ ಏಜಿಂದಲೇ ನಮಗೆ ಈ ಪ್ರವೃತ್ತಿ ಅಥವಾ ಇದರ ಬಗ್ಗೆ ಕಾಳಜಿ, ಇದರ ಬಗ್ಗೆ ತಿಳುವಳಿಕೆ ಯಾಕೆ ಬರಬೇಕು? ಇದರ ಉದ್ದೇಶ ಏನು? ಇಂಟು ಡ್ಯೂಟೀಸ್ ಬರ್ತದೆ. ಅದೇ ರೀತಿಯಲ್ಲಿ ಅದಕ್ಕೆ ಮುಂದುವರೆದ ಭಾಗ ಬರ್ತದೆ. ಕೆಲಸ ಕೆಲವೊಂದಷ್ಟನ್ನು ಮಾಡಬೇಕು, ಆದ್ರೆ ಅದು ಕಂಪಲ್ಸರಿ ಇಲ್ಲ. ಅದಕ್ಕೇನು ಹೇಳ್ತಾರೆ? ಡೈರೆಕ್ಟಿವ್ ಏನು, ನಾಗರಿಕ ನಿರ್ದೇಶಕ ತತ್ವಗಳ ಡೈರೆಕ್ಟಿವ್ ಪ್ರಿನ್ಸಿಪಲ್. ಅಲ್ಲಿ ಸುಮಾರಷ್ಟು ಅಂಶಗಳಿದ್ದಾವೆ. ಫಂಡಮೆಂಟಲ್ ಡ್ಯೂಟೀಸ್ ಅಂದ್ರೆ ನೀವು ಕಂಪಲ್ಸರಿಯಾಗಿ ಮೂಲಭೂತ ಕರ್ತವ್ಯಗಳನ್ನ ಮಾಡಲೇಬೇಕು. ಆದರೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಈ ಸಮಾಜಕ್ಕೆ ಅನುಕೂಲ ಆಗುವಂತಹ ಒಂದಷ್ಟು ವಿಷಯಗಳಿದ್ದಾವೆ. ಅದನ್ನು ಮಾಡಬೇಕು ಅಂತ ಇದೆ, ಮಾಡಲೇಬೇಕು ಅಂತ ಇಲ್ಲ, ಮತ್ತೆ ಮಾತಾಡ್ಲಿಕ್ಕಿಲ್ಲ. ನಿಮ್ಮ ತಂದೆ ತಾಯಿ, ವಯಸ್ಸಾದಂತಹ ತಂದೆ ತಾಯಿ ಬೇಗ ಏಳ್ತಾರೆ, ನೀವು ಏಳಲ್ಲ. ನಿಮ್ಮನ್ನ ಬಂದು ಕೂಗಿ ಕೂಗಿ ಎಬ್ಬಿಸ್ತಾರೆ, ಹೌದಲ್ವಾ? ಹಗಲಿಡೀ ಕೆಲಸ ಮಾಡಿದಂತಹ ಮೈಕೈ ನೋವಾದಂತಹ ತಂದೆ ತಾಯಿ ಬೇಗ ಏಳ್ತಾರೆ, ನಿಮ್ಗಾಗಲ್ಲ. ನಿಮ್ನ ಎಬ್ಸ್ಬೇಕು. ಎಬ್ಸ್ಬಿಟ್ಟು ಏನು ಹಿಂದಿನ ದಿವಸ ನೀವು ಯಾವುದು ರೆಡಿ ಮಾಡ್ಕೊಂಡಿರಲ್ಲ ಅಲ್ವಾ? ಬ್ಯಾಗು, ನಿಮ್ಮ ಬುಕ್ಸು ಅಥವಾ ನಿಮ್ಮ ಯೂನಿಫಾರ್ಮು, ಅದಕ್ಕೆ ಐರನ್ನು, ತಲೆ ಕಟ್ಟೋ ರಿಬ್ಬನ್ನು ಎಲ್ಲ ಒಂದೊಂದು ಕಡೆ ಒಂದೊಂದು ಇರ್ತದೆ. ಶೂಸ್ ಇದ್ರೆ ಶೂಸು, ಸಾಕ್ಸು ಒಂದೊಂದು ಕಡೆ ಇರ್ತದೆ. ಆ ಲಾಸ್ಟ್ ಮೂಮೆಂಟಿಗೆ ಬಸ್ ಹೊರಡೋ ಟೈಮಿಗೋ, ಟೆಂಪೋ ಬರೋ ಟೈಮಿಗೋ, ಆ ಟೈಮಿಗೆ ಶುರು ಆಗ್ತದೆ ಗಡಿಬಿಡಿ, ಹೌದಲ್ಲ? ಆಗ್ತದೆ.
ಸೊ ಇದೆಲ್ಲ ಮನೆಯಿಂದ ನಮಗೆ ಪ್ರಾರಂಭ ಆಗಬೇಕು. ಒಂದು ಸರಿಯಾದ ಸಮಯಕ್ಕೆ ಏಳೋದನ್ನ ಪ್ರಾರಂಭ ಮಾಡಿ. ನಾನಿವತ್ತು ಕಂಪಲ್ಸರಿ ನನ್ನ ತಾಯಿಗೆ ಒಂದಷ್ಟು ವಿಷಯಗಳಲ್ಲಿ ಏನಿರ್ಬೋದು, ಬೆಳಗ್ಗೆ ತಾಯಿ ಏನೋ ಗಡಿಬಿಡಿ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಿಲ್ಲ ಇಲ್ಲಿ ಮಾಡ್ತಾರೆ ಇಲ್ಲ, ಎದ್ದು ಹೊರಗಡೆ ನೀರು ಹಾಕುವಂಥದ್ದು, ಜಸ್ಟ್ ಒಂದು 5 ಮಿನಿಟ್ಸ್ ಗುಡಿಸುವಂಥದ್ದು, ಹೌದಲ್ವಾ? ಆ ಕೆಲಸಗಳನ್ನ ಮಾಡೋದ್ರಿಂದ ಪ್ರಾರಂಭ ಮಾಡಿ. ಬರ್ತಾ ಇರ್ತೀರ, ಯಾರೋ ಒಬ್ಬ ಅಜ್ಜ ಯಾರೋ ಒಬ್ಬ ಅಜ್ಜಿ ರಸ್ತೆ ದಾಟಕ್ಕಾಗಲ್ಲ, ನಿಂತ್ಕೊಂಡಿರ್ತಾರೆ, ಕೈ ಕೊಡಿ. ಅಥವಾ ಯಾರ್ದೋ ಒಂದು ವಸ್ತು ಬಿದ್ದೋಗಿರ್ತದೆ, ಎತ್ಕೊಳ್ಳಿ ಕೊಡಿ. ಅಥವಾ ರಸ್ತೆಯಲ್ಲಿ ಒಂದು ಕಲ್ಲು ಇರ್ತದೆ, ಕೊಡಿ. ಅಥವಾ ಒಂದು ಬೈಕ್ ಹೋಗ್ತಾ ಇರ್ತದೆ, ಸ್ಟ್ಯಾಂಡ್ ತೆಗ್ದಿರಲ್ಲ, ಬೈಕ್ ಹೋಗ್ತಾ ಇರ್ತದೆ, ಒಂದು ಸ್ಟ್ಯಾಂಡ್ ತೆಗ್ದಿರಲ್ಲ, ಕೂಗಿ ಸ್ಟ್ಯಾಂಡ್ ತೆಗ್ಸಿ. ಅದೇ ಬೈಕ್ ನಿಮ್ ಮುಂದೆ ಕ್ರಾಸ್ ಆಗ್ಬೇಕಾದ್ರೆ ಸ್ಟ್ಯಾಂಡ್ ಹಾಕ್ಬಿಟ್ಟು ಬಿದ್ಬಿಟ್ಟು ಆ ವ್ಯಕ್ತಿ ಸತ್ತೋಗ್ಬಿಟ್ರೆ ಆಗ್ತದೆ ಎಷ್ಟು? ಜೀವನದಲ್ಲಿ ನಾನು ಒಮ್ಮೆಯೂ ಕೂಡ ಸ್ಟೇಜ್ ಅನ್ನು ಹತ್ತಿಲ್ಲ, ಒಮ್ಮೆಯೂ ಯಾವುದೇ ಕಲ್ಚರಲ್ ಪ್ರೋಗ್ರಾಮ್ಗೆ ಅಟೆಂಡ್ ಆಗಿಲ್ಲ. ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಅದನ್ನ ನಾನು ಕಳ್ಕೊಂಡಿದ್ದೀನಿ. ಸೊ ಈಗ ಯಾರು ಆಂಕರಿಂಗ್ ಮಾಡ್ತಾ ಇದ್ರು, ಆಮೇಲೆ ಇನ್ನು ನಾಲ್ಕು ಜನ ಬಂದು ಹಾಡು ಹೇಳಿದ್ರು, ಅಷ್ಟು ಸುಲಭ ಅಲ್ಲ. ಇಲ್ಲಿ ಹಾಡು ಹೇಳ್ಬೇಕಾದ್ರೆ ಮುಂದ್ಗಡೆ ಎರಡನೇ ಹೆಣ್ಮಗಳು ನಗಾಡ್ತಾ ಇದ್ಲು ಅಲ್ವಾ? ಅಥವಾ ಮತ್ತೊಬ್ಳು ಆಂಕರಿಂಗ್ ಮಾಡ್ಬೇಕಾದ್ರೆ ಹಿಂದ್ಗಡೆ ಕೂತವ್ರು ಯಾರೋ ನಗಾಡ್ತಿದ್ರು. ಅವ್ರು ಅವ್ರವ್ರದಕ್ಕೆ ನಗಾಡ್ಕೋತಾರೆ, ಅವ್ರು ಯಾವ್ದೋ ವಿಷಯಕ್ಕೆ ಅವ್ರು ನಗಾಡಿರ್ತಾರೆ. ಬಟ್ ಇಲ್ಲಿ ನಿಂತಾಗ ಏನ್ ಅನ್ಸ್ತಿರ್ತದೆ ಗೊತ್ತಾ? ಏ ನನಗೆ ನಾನೇನೋ ಮಾಡ್ತಿದ್ದೀನೋ, ಅಥವಾ ನಾನು ನಿಂತಿ ಸರಿ ಇಲ್ವೋ, ನನ್ನ ಬಟ್ಟೆ ಸರಿ ಇಲ್ವೋ, ಅಥವಾ ನಾನೇ ಸರಿ ಇಲ್ವೋ, ಈ ರೀತಿ ಫೀಲ್ ಆಗ್ತದೆ. ಇಲ್ಲಿ ಬಂದು ನಿಂತಾಗ ಪ್ರಾರಂಭದಲ್ಲಿ ಒಂದೊಂದು ನಾಲ್ಕಾರು ಬಾರಿ ಫೀಲ್ ಆಗ್ತದೆ. ಸೊ ಮೊಬೈಲು ಅಥವಾ ಲ್ಯಾಪ್ಟಾಪ್ಸ್, ಕಂಪ್ಯೂಟರ್ಸ್ ಎಲ್ಲದೂ ತಪ್ಪಲ್ಲ, ಅದು ನಮ್ಗೆ ಯಾವುದಕ್ಕೆ ಬೇಕೋ ಅದನ್ನ ಬಳಸ್ಕೋಬೇಕು. ಎಷ್ಟು ಜನಕ್ಕೆ ChatGPT ಬಗ್ಗೆ ಗೊತ್ತಿದೆ? ಎತ್ತಮ್ಮ ಕೈ ಎತ್ತು. ಹಾ, ಒಂದು ಮೂರ್ನಾಲ್ಕು ಜನ ಗೊತ್ತಿದೆ. ಓಕೆ, ChatGPT ಇಳ್ಸ ಇಳ್ಸ. ಅದರಲ್ಲಿ ನಿಮಗೆ ಯಾವುದೇ ಒಂದು ಕ್ವಶನ್ಸ್ ಬಗ್ಗೆ ಅದರಲ್ಲಿ ತುಂಬಾ ನಿಮ್ಗೆ ಇಂಗ್ಲಿಷ್ ಗೊತ್ತಿರಬೇಕು ಆ ರೀತಿ ಇಲ್ಲ. ನಿಮಗೆ ತಿಳಿದ ಭಾಷೆಯಲ್ಲಿ ಚೆಕ್ ಮಾಡಿದಿರಮ್ಮ, ತಿಳಿದ ಭಾಷೆಯಲ್ಲಿ ಯಾವುದೋ ಒಂದು ವಿಷಯ ಗೊತ್ತಿಲ್ಲಪ್ಪ, ಏನ್ ವಿಷಯ ಗೊತ್ತಿಲ್ಲ ಅದನ್ನ ನೀವು ಟೈಪ್ ಮಾಡಿಬಿಟ್ರೆ ಬರ್ತದೆ, ಹೌದಲ್ವಾ?
ಮ್ಯಾಕ್ಸಿಮಮ್ ಇನ್ಫಾರ್ಮೇಶನ್ಸ್ ಬರ್ತದೆ. ನಮ್ಗೆ ಇನ್ನೂ ಸ್ಯಾಟಿಸ್ಫೈ ಆಗಿದ್ರೆ ಮತ್ತೆ ಬೇಕು ಅಂತ ಹೋದ್ರೆ ಮತ್ತೆ ಬರ್ತದೆ. ಸೊ ಈ ನಮ್ಮಲ್ಲಿರುವಂತ ಶಕ್ತಿ ನಮಗೆ ಗೊತ್ತಾಗೋದಿಲ್ಲ. ಯಾರು ಏನು ಹೇಳ್ತಾರಲ್ಲ ಸರ್, ಹೊಕ್ಕಳಲ್ಲಿ ಕಸ್ತೂರಿ ವಾಸನೆ ಇಟ್ಕೊಂಡು ಏನದು ಯಾವ ಪ್ರಾಣಿ? ಹಾ, ಕಸ್ತೂರಿ ಮೃಗ ತನ್ನಲ್ಲೇ ಇರ್ತದೆ, ಅದು ಇಡೀ ಕಾಡೆಲ್ಲ ಸುತ್ತಾ ಇರ್ತದಂತೆ. ಒಂದೇ ನಿಮಿಷ, ನಮ್ಗೆ ಫೋನ್ ಜಾಸ್ತಿ ಇರ್ತದೆ. ಇಷ್ಟೊತ್ತಿಗೆ ನಡಗ್ ಬಿಡ್ತಿದ್ದೆ, ಇವ ನಡುಗ್ತಾ ಇಲ್ಲ, ಗಟ್ಟಿದ್ದಾನೆ. ಅದು ಒಬ್ಬ ಇನ್ಸ್ಪೆಕ್ಟರ್ ಕರೆದಾಗ್ಲೂ ಗಟ್ಟಿ ಇದೆ. ಈಗ ಇವನ್ ಬಗ್ಗೆ ಇವನ್ ಇಂಟ್ರಡಕ್ಷನ್ ಕೊಡ್ತಾನೆ ನಿಮ್ಗೆ, ನನ್ನ ಊರು ಯಾವುದು, ನನ್ನ ಮನೆ ಯಾವುದು, ಏನು ಅಂತ ಹೇಳಿ. ಈ ರೀತಿ ಕರೆದಾಗ ಗಟ್ಟಿಯಾಗಿ ನಾನ್ ಮಾತಾಡ್ಬೇಕಾದ್ರೆ ಅಥವಾ ಇದು ಏನೋ ಓದ್ ತಗೋಬೇಕಾದ್ರೆ ನೀವು ಮಾತಾಡ್ತಿದ್ದೀನಿ ಮಾತಾಡ್ತಿದ್ದಿ ಅಂತ ಕರ್ಲಿಲ್ಲ, ಅವ್ನು ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಏನಾಗ್ತದೆ, ನೀವು ಹೋಗಿ ಮಾತಾಡು ಅಂತ ಹೇಳಿ ಪಕ್ಕದೊಳಗೆ ಹೇಳಿದ್ರು ನಾಲ್ಕು ಸತಿ ಅಂತ ಹೇಳಿದ್ರೆ ಅವಳು ಬಂದು ಮಾತಾಡ್ತಾಳೆ. ಹಾಗೆ ನಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳ ಆಯ್ಕೆ ಬಹುಮುಖ್ಯ ಆಗ್ತದೆ, ಗೊತ್ತಾಯ್ತು? ಆಮೇಲೆ ದೊಡ್ಡವರ ಮಾತನ್ನ ನಮ್ಗೆ ಕೇಳಲಿಕ್ಕೆ ಆಗೋದಿಲ್ಲ, ಕಿರಿಕಿರಿ ಕಿರಿಕಿರಿ ಅನಿಸ್ತದೆ. ತಾಯಿ ಮಾತಂತೂ ಹೆಣ್ಣು ಮಕ್ಕಳಿಗೆ ಕೇಳಲಿಕ್ಕೆ ಆಗಲ್ಲ. ಎಷ್ಟು ಜನಿಗೆ ಆಗಲ್ಲ? ಪ್ರಾಮಾಣಿಕವಾಗಿ ಹೇಳಿ, ಯಾರು ಹೇಳಲ್ಲ. ಈ ಪಕ್ಷಿಗಳು ಸರ್, ನಿಮ್ಗೆ ಬೇರೆ ಕ್ಲಾಸಸ್ ಇರ್ತದೆ ಟೈಮು. ವಲಸೆ ಹೋಗ್ತವೆ ಹಕ್ಕಿಗಳು, ಗೊತ್ತಿದ್ಯಾ? ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಬಿಸಿಲು ಜಾಸ್ತಿ ಆಗ್ತದೆ, ಈಗ ಏಪ್ರಿಲ್ ಮೇ ತಿಂಗಳಲ್ಲಿ ಬಿಸಿಲು ಜಾಸ್ತಿ ಆಗ್ತದೆ. ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಅವಕ್ಕೆ ಅರ್ಥ ಆಗ್ತದೆ, ಈ ಸೀಸನ್ ನಾವು ಇಲ್ಲಿ ಇರಬಾರ್ದು, ಸ್ವಲ್ಪ ದೂರಕ್ಕೆ ಎಲ್ಲ ಹೋಗ್ಬೇಕು ಅಂತ. ಪಕ್ಷಿಗಳು ವಲಸೆ ಹೋಗ್ತವೆ, ಹೌದಲ್ಲ? ಈಗ ನಮ್ಮಲ್ಲಿ ಈ ಕಡೆ ಎಲ್ಲ ಸೆಕೆ ಜಾಸ್ತಿ ಇದ್ರೆ ನಾವು ಹಿಮಾಲಯ, ಕಾಶ್ಮೀರ ಅಥವಾ ಅದರಿಂದ ಆ ಕಡೆ ಹೋದ್ರೆ ಐರ್ಲೆಂಡ್, ಈಗ ಹಿಂಗೆ ಆ ಕಡೆ ಹೋದ್ರೆ ಅಲ್ಲಿ ಏನಾದ್ರು ಹಿಮ ಜಾಸ್ತಿ. ಅಲ್ಲಿ ಒಂದು ವರ್ಗದ ಪಕ್ಷಿಗಳು ಆ ಚಳಿ ಜಾಸ್ತಿ ಮೈನಸ್ ಡಿಗ್ರಿಗೆ ಬರುವ ಸಂದರ್ಭದಲ್ಲಿ ಏನ್ ಮಾಡ್ತವೆ, ಅಲ್ಲಿಂದ ಎಷ್ಟೋ ಕಿಲೋಮೀಟರ್, 1000 ಕಿಲೋಮೀಟರ್ ಗಟ್ಟಲೆ ಹೋಗ್ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತವೆ, ಮತ್ತೆ ವಾಪಸ್ ಬರ್ತವೆ. ಹಾಗೆ ಅವರಲ್ಲೂ ಒಬ್ರು ನಾಯಕರು, ಅವರಲ್ಲೂ ಒಬ್ರು ಟೀಮು, ಅವ್ರು ಹೋಗ್ಬೇಕಾದ್ರೆ ಒಂದು ಟೀಮಲ್ಲೇ ಹೋಗ್ತಾರೆ ನೋಡಿ ಪಕ್ಷಿಗಳು. ಸೊ
ಇರುವ ಸನ್ಮಾನ್ಯ ಶ್ರೀ ಸಂಪತ್ ಕುಮಾರ್ ಸರ್ ಅವರೇ, ನಮ್ಮ ಹಿರಿಯ ಶಿಕ್ಷಕರಾದ ವೀರರಾಜ್ ಸರ್ ಅವರೇ, ಮಹೇಶ್ ಸರ್ ಅವರೇ ಹಾಗೂ ಆತ್ಮೀಯ ಶಿಕ್ಷಕಿಯರೇ ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಾವು NSS ಇದರ ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಿಜವಾಗಲೂ ನನಗೆ ತುಂಬ ಸಂತೋಷ ಆಯಿತು. ನಾನು ಜಾಸ್ತಿ ಮಾತಾಡೋದಿಲ್ಲ, ಬೆನ್ನು ನೋವು ಬರ್ತಾ ಇದೆ, ಊಟದ ಸಮಯ ಆಗಿದೆ, ಹಸಿವಾಗ್ತಾ ಇದೆ, ಬಿಟ್ಟರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿ ಮಕ್ಕಳಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆ NSS ಇದು ಹೆಸರೇ ಹೇಳುವ ಹಾಗೆ ಇದರಲ್ಲಿ ಸೇವೆ ಇದೆ, ಶಿಸ್ತು ಇದೆ, ಏಕತೆಯನ್ನು ಮೂಡಿಸ್ತದೆ ಇದು. ನಾನಲ್ಲ, ನಾನು ಅಂದ್ರೆ ಅಹಂ ಅದಿಲ್ಲ, ನಿನಗಾಗಿ ನಿನಗಾಗಿ ನಾನು ಏನು ಮಾಡಲಿಕ್ಕೆ ಸಾಧ್ಯ ಆಗ್ತದೆಯೋ ಅದನ್ನು ಮಾಡ್ತೇನೆ ಅನ್ನೋದೇ ಪರೋಕ್ಷವಾಗಿ ಇದರ ತತ್ವ ಆಗಿದೆ. ನಾವು ಹಾಗಿರಬೇಕು. ನಾನು ಯಾಕೆ, ಮನುಷ್ಯರೇ ಯಾಕೆ, ಉಳಿದ ಮರ ಪ್ರಾಣಿಗಳು ಸಹಿತ ಪರೋಪಕಾರಕ್ಕಾಗಿಯೇ ಇದ್ದಾವೆ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಪರೋಪಕಾರಾಯ ಫಲಂತಿ ವೃಕ್ಷಾಃ. ಪರೋಪಕಾರಕ್ಕಾಗಿಯೇ ಮರಗಳು ನಮಗೆ ಹಣ್ಣನ್ನು ಕೊಡ್ತವೆ.
ಈಗಾಗಲೇ ಸಂಪತ್ ಕುಮಾರ್ ಸರ್ ಅವರು ತುಂಬ ನಾವು ಏನು ಹೇಳಬೇಕು ಅದನ್ನೆಲ್ಲವನ್ನ ಹೇಳಿದ್ದಾರೆ. ತುಂಬ ಒಂದು ಒಳ್ಳೆ ಲ್ಯಾಂಗ್ವೇಜ್. ನಿಜವಾಗಿ ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಷ್ಟು ಚಂದ ಕನ್ನಡ ಮಾತಾಡಿ ಮಕ್ಕಳಿಗೆ, ನಮಗೂ ಶಿಕ್ಷಕರಾದರೂ ಕೂಡ ಇಷ್ಟು ಒಂದು ದಿಕ್ಕು ತಪ್ಪದೆ ವಿದ್ಯಾರ್ಥಿಗಳಿಗೆ ಏನನ್ನೆಲ್ಲ ಹೇಳಬೇಕು ಹೇಳುವುದನ್ನು ಚಾಚು ತಪ್ಪದೆ ಹೇಳಿದ್ದಾರೆ. ನಾನು.
NSS ಘಟಕದ ಉದ್ಘಾಟನೆ ಮತ್ತು ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಾದ ಶ್ರೀ TN Gowda sir ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ NSS ಘಟಕದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ನಮಗೆಲ್ಲರಿಗೂ ಜನರಲ್ ಆಗಿ ಹೇಗಿರಬೇಕೆಂದು ತಿಳಿಸಿಕೊಟ್ಟ ಶ್ರೀ EC Sampath Kumar sir ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.